ಅವರು.
ಹ್ಮ್
ನಾನು ಅವ್ರ ಹತ್ರ ಹೋದಾಗ ಪ್ರಜ್ವಲ್ಲು ಐದನೇ ಕ್ಲಾಸು ನಾಲ್ಕನೇ ಕ್ಲಾಸು ಇದ್ದರು. ಅವಾಗ ಗುಂಡು ಗುಂಡಿಗೆ ದಪ್ಪ. ಏನಂದರೆ ನನ್ನ ಹೊಟ್ಟೆ ಸರಿ ಇಲ್ವಲ್ಲ, ಬೇಗ ಹೋದರೆ ಬಾತ್ರೂಮ್ಗೆ ಹೋಗೋದಲ್ಲ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಜೋರಾಗಿ ಒಂದು ಮೂರು ನಾಲ್ಕು ಕಡೆ ಡ್ರೈವ್ ಮಾಡಿ ಓವರ್ಟೇಕ್ ಮಾಡಿದೆ. ಅಲ್ಲಿ ಸಾರು ಬೈದರು ನನಗೆ.
ಹ್ಮ್
ವಿ ಸೋಮಶೇಖರ್ ಅಂತ ಹೆಸರು ಕೇಳಿದ್ದೀರಾ? ವಿಲನ್ ಸಿನಿಮಾಗಳೆಲ್ಲ ಅವ್ರನ್ನ ನೋಡಿದ್ರೆ ಕೋಪ ಭಯ ಪಡೋದು. ದೇವರಾಜ್ ಸರ್ ಹತ್ರ ನಾನು ಮಾಡಿದಾಗ
ಹ್ಮ್
ನನಗೆ ಅದು ನನ್ನ ಪುಣ್ಯ ಅನ್ಕೊತೀನಿ. ಏನಕ್ಕೆ ಅಂತಂದರೆ ಕನ್ನಡ ಚಿತ್ರರಂಗದ ಅಷ್ಟು ಕಲಾವಿದ್ರನ್ನ ನಾನು ನೋಡ್ತೀನಿ. ಯಾವ ಕಾರಣ ಅಂತ ಕೇಳಿದ್ರೆ Dr.
ಹ್ಮ್
Rajkumar ಅವ್ರಿಗೆ ಪದ್ಮಭೂಷಣ ಅವಾರ್ಡ್ ಕೊಟ್ಟಿರ್ತಾರೆ. Shivanna ನೇ ಪಕ್ಕದಲ್ಲಿ ಇರ್ಬೇಕಾದ್ರೆ ಯಾರು ಕೇಳ್ತಾರೆ? ಅಷ್ಟು ದೊಡ್ಡ ವ್ಯಕ್ತಿ, ಅಷ್ಟು ಸ್ಟಾರ್, ಒಂದು ಸ್ಮೋಕ್ ಮಾಡ್ಬೇಕಾದ್ರೆ ಕಾರಿಂದ ಕುಂತ್ಕೊಂಡು ಸ್ಮೋಕ್ ಮಾಡ್ತಾರೆ. ಆಗ ತೆಲುಗು ಹೀರೋಗಳು ಚಿರಂಜೀವಿ, ನಾಗಾರ್ಜುನ ಅವ್ರ ಇವ್ರನ್ನೆಲ್ಲ ನೋಡೋ ಭಾಗ್ಯನೂ ನಂದಾಗಿತ್ತು. ಅಣ್ಣ ಊರಿಗೆ ಹೋಗ್ತಾ ಇದೀನಿ ಅಂತ ಅಂದೆ. ಯಾಕೆ ದೇವ ಅವ್ರ ಊರಲ್ಲಿ ಇಲ್ವಾ ಅಂತ ಅಂದ್ರು.
ಹ್ಮ್
ಇಲ್ಲ ಅಣ್ಣ, ಅವ್ರ ಹತ್ರ ಬಿಟ್ಟೆ ಕೆಲಸ ಅಂತ.
ಹ್ಮ್
ನಿಜ ಅಂತ ನಿಜವಾದ ಅಣ್ಣ, ನನ್ನ ಹತ್ರ ಬರ್ತೀಯಾ ಅಂತ ಅಂದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಸೂಟ್ ಕೇಸ್ ಎತ್ಕೊಂಡು ಅಲ್ಲೇ ಇಲ್ಲಿ ರೋಡಲ್ಲಿ ಇಳಿದ್ಬಿಟ್ಟು ಹಂಗೆ ಸರಿ ಆನಂದ ಅವತ್ತು ಅಲ್ಲೇ ಚಿನ್ನೇಗೌಡ ಹತ್ರ ಜಾಯ್ನ್ ಆದೆ. ನಾನು ನೈಟ್ ಹೊತ್ತು ಗಾಡಿ ಓಡಿಸ್ಬೇಕಾದ್ರೆ ಊಟ ಮಾಡ್ರೆ ನಿದ್ದೆ ಬರುತ್ತೆ ಅಂದ್ಬಿಟ್ಟು ನಾನು ಊಟ ಮಾಡಲ್ಲ ಅಂದೆ.
ಹ್ಮ್ ಹ್ಮ್
ನೀವು ನಂಬಾದ್ರೆ ನಂಬಿ, ಬಿಟ್ಟಾದ್ರೆ ಬಿಡಿ. ಚಿನ್ನೇಗೌಡ್ರ ತಾಯಿ ನನಗೆ ಆಪಲ್ಲು ಕಿತ್ಳೆಹಣ್ಣೆಲ್ಲ ಬಿಡಿಸಿ ಬಿಡಿಸಿ ಕೊಡೋಕ್ಕೆ, ಬಾಲಣ್ಣ ಅಂದರೆ ಬಾಲರಾಜ್ ಅವರು ಈಸ್ಕೊಂಡು ನನಗೆ ತಿನ್ಸೋಕ್ಕೆ, ನಾನು ಡ್ರೈವಿಂಗ್ ಮಾಡ್ತಾ ಇದ್ನಲ್ಲ, ನನ್ನ ಪುಣ್ಯ ನೋಡಿ ಅಣ್ಣವ್ರ ಜೊತೆ ಎಲ್ಲ ಕುಂತ್ಕೊಂಡು ಊಟ ಮಾಡೋ ಭಾಗ್ಯ ಸಿಕ್ತು ನನಗೆ. ಈ ಕಾರ್ ಯಾರ್ದು ಅಂತ ಅಂದು ನಾನು ಚಿನ್ನ ಅಷ್ಟೇ ಹೇಳಿದ್ದು.
ಹ್ಮ್
Parvathamma ರು ಕಣ್ಣಿ ನೀನು ಅಂದರು.
ಹ್ಮ್
ಸರಿ, ನಾನು ಸುಮ್ಮನೆ ಆದೆ. ಏನಕ್ಕೆ ಅವತ್ತಲ್ಲಿ ಆ ಹೆಸ್ರು ಹೇಳಿಲ್ಲ ಅವರು.
ಹ್ಮ್
ಅದು ನನ್ನ ಡ್ರೈವಿಂಗು ಅಣ್ಣ ನನ್ನ ಪಕ್ಕನೇ ರಾಜ್ಕುಮಾರ್ ಅವರು. ಅಣ್ಣವರು ನಮ್ಮ ಜೊತೆ ಗಾಡಿ ಓಡಿಸಿದ್ರಲ್ಲ, ಅವ್ರನ್ನ ಕರೀರಿ ಅಂತ ಹೇಳಿದ್ದಕ್ಕೆ ಅಪ್ಪಾಜಿಯವ್ರು ಊಟಕ್ಕೆ ಕರೀತಾ ಇದ್ದಾರೆ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಅಂತ ಅಂದರು. ನನಗೆ ಹೊಟ್ಟೆ ಹಸ್ತಿತ್ತು. ಅವ್ರ ಪಕ್ಕದಲ್ಲಿ ಕೂರ್ಸ್ಕೊಂಡಾದ್ಮೇಲೆ ಆ ಅಮ್ಮ ತಟ್ಟೆ ಇಟ್ಟು ತಿಳಿ ಸಾರು ಆಗ್ಬಿಟ್ಟು ಅದು. ಕೆಲವೊಂದು ಹೇಳ್ಕೊಬೋದು, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ. ಹಂಗಾಗಿ ಏನು ಹೇಳೋಕ್ಕಾಗಲ್ಲ. ಏನಂದರೆ ನನಗೆ ಆ ಅಮ್ಮ ಒಂದು ಲೆಕ್ಕದಲ್ಲಿ ದೇವತೆ. ನನ್ನ ಸಿನಿಮಾ ಪರಿಚಯ ಮಾಡಿಸಿದ್ದು ಅವರೇ. ಹಂಗಾಗಿ ನನಗೆ ಆ ಅಮ್ಮ ದೇವತೆ ದೇವತೆನೇ. ನನಗೇನೋ ಮನಸ್ಸಿಗೆ ಸ್ವಲ್ಪ ಬೇಜಾರಾಯಿತು, ಹಂಗಾಗಿ ನಾನು ಬಿಡ್ತೀನಿ ಅಂತ ಅಂದೆ. ಆ ಮಾತನ್ನ ಅದೇ ಇವ್ರು ಮಾಧವನ್ ಅಂತ ಮೇಕಪ್ ಅನ್ನೋರಿದ್ರು, ಅವರು ಕೇಳಿಸ್ಕೊಂಡು ಬಂದು ನನಗೆ ಕೇಳಿದ್ರು, ಈ ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊ ಹಂಗೆ ಹಿಂಗೆ ಅಂತ ಅಂದರೆ ನಾನು ಇಲ್ಲ, ಕೀ ನಾನು ಈಗಲೇ ತೊಗೊಂಡು ಕೊಟ್ಬಿಡ್ತೀನಿ, ನಾನು ಹೋಗ್ತೀನಿ ನಾನು ಅಂತ ಅಂದೆ. ಮಾಧವನವರು ಸರಿ ನೀನು ಹೋಗಂಗಿದ್ರೆ ಬೇರೆ ಕಡೆ ಎಲ್ಲೂ ಹೋಗಬೇಡ, ದೇವ್ರಿಗೆ ಬೇಕಂತೆ.
ದೇವ ಅಂದ್ರೆ ದೇವರಾಜ್ ಅವರು.
ದೇವರಾಜ.
ಓಕೆ.
ಅವ್ರ ಜೊತೆ ಇಲ್ಲ, ಅವರು ಇಟ್ಕೊಂಡಿರಲಿಲ್ಲ,
ಅವಾಗ ಅವ್ರ ಡ್ರೈವರ್ ಯಾರು ಇರಲಿಲ್ವಾ ದೇವರಾಜ್ ಅವ್ರಿಗೆ? ಅವರೇ ಓಡಿಸ್ತಾ ಇದ್ರು ಅನ್ಸುತ್ತೆ ಕಾರ್ನ ಅವಾಗ.
ಅವರೇ ಓಡಿಸ್ತಾ ಇದ್ರು.
ಹ್ಮ್
ಆಮೇಲೆ ಅಲ್ಲೇ ಕಂಟಿನ್ಯೂಸ್ ಸ್ಟುಡಿಯೋಲ್ಲೇ ಈ ಅಮ್ಮನಿಗೆ ಹೇಳ್ಬಿಟ್ಟು thanks madam ಅಂತ ಕೀ ಅಲ್ಲಿ ಕೊಟ್ಟೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ದೇವರಾಜರ ಹತ್ರ ಕೀ ಇಸ್ಕೊಂಡೆ. ಅವ್ರದ್ದು ಬಂದು ಎಸ್ ಟೀಮು,
ಅವ್ರದ್ದು ಹಾಂ ಅದು ಮೋಸ್ಟ್ಲಿ I think ಹೊಸ ಕಾರು ಅದು ಮೋಸ್ಟ್ಲಿ ವೈನ್ ಕಲರ್ ಕಾರ್ ಏನೋ ಇತ್ತು ಅನ್ಸುತ್ತೆ ಅದು, brown colour car.
ಅವ್ರದ್ದು ಎಸ್ ಟೀಮು ಹೊಸದು, brown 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 colour.
ಹ್ಮ್
ನಾನು ಅವ್ರ ಹತ್ರ ಹೋದಾಗ ಪ್ರಜ್ವಲ್ಲು ಐದನೇ ಕ್ಲಾಸು ನಾಲ್ಕನೇ ಕ್ಲಾಸು ಇದ್ದರು. ಅವಾಗ ಗುಂಡು ಗುಂಡಿಗೆ ದಪ್ಪ ಇದ್ದರು.
ದಪ್ಪಕ್ಕಿದ್ರು. ಹ್ಮ್
ಆ ಫೋಟೋ ಇದೆ, ಕೊಡ್ತೀನಿ ನೋಡಿ.
ಹ್ಮ್
ಅವ್ನ ಪ್ರಣವು ಇನ್ನೂ ಚಿಕ್ಕವನು, ಇನ್ನೂ ಸ್ಕೂಲಿಗೆ ಸೇರ್ತಿರ್ಲಿಲ್ಲ.
ಓಕೆ.
ಆ ಟೈಮಲ್ಲಿ ದೇವರಾಜ್ ಅವ್ರ ಹತ್ರ ಅವ್ರ ಹತ್ರನೂ ಒಂದು ವರ್ಷ ಎಂಟು ತಿಂಗಳು ಏನೋ ಇದ್ದೆ
ಒಂದು ವರ್ಷ ಎಂಟು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿದ್ರು ಅವ್ರ ಹತ್ರ.
ಇದ್ದೆ. ಹಾಂ, ಅವ್ರ ಜೊತೆ ಇದ್ದಾಗ ನನಗೇನು ಆಗಿದ್ದ ಅನುಭವ ಅಂತಂದರೆ, the great ನಮ್ಮ ಗುರುಗಳು ಗುರು ಅವರು ವಿ ಸೋಮಶೇಖರ್ ಅಂತ ಹೆಸರು ಕೇಳಿದ್ದೀರಾ? ಡೈರೆಕ್ಟ್ರು,
ಸೋಮಶೇಖರ್ ಡೈರೆಕ್ಟರ್ ಹೆಸರು ಕೇಳಿದ್ವಿ, ಬಹಳಷ್ಟು ಫಿಲ್ಮ್ನ ಮಾಡಿದ್ದಾರೆ ಅವರು.
ಅಣ್ಣವ್ರ ಪಿಕ್ಚರ್ ಇವರೆಲ್ಲ ಮಾಡಿದ್ರು.
ಹೌದು,
ಅವಾಗೆಲ್ಲ ಆ್ಯಕ್ಷನ್ ಮೂವಿ ಅಂತಂದರೆ ಅವರೇನೆ. ಅವರ ಕೊನೆ ಸಿನಿಮಾ ಗಂಡೆದೆ ಬೈರ ಅವರೇ ಡೈರೆಕ್ಟ್ರು.
ಸೋಮಶೇಖರ್ ಅವರು.
ನಾ ದೇವ್ ಸರ್ ಹತ್ರ ಮಾಡ್ಬೇಕಾದ್ರೆ ದೇವರಾಜ್ ದೇವರಾಜ್ ಹಾಂ ದೇವರಾಜ್ ಅವ್ರ ಜೊತೆ ಹೆಂಗೋ ನನ್ನ ಪುಣ್ಯ, ಒಂದು ತಿಂಗ್ಳು ನಲ್ವತ್ತು ದಿವಸ ಅವ್ರ ಜೊತೆನೇ ದಿನ ನೋಡ್ತಾಯಿದ್ದೆ, ಮಾತಾಡೋದು ಇದೆಲ್ಲ ಮಾಡ್ತಾಯಿದ್ದೆ.
ಅದು ಹೀರೋ ಯಾರು ಇವರು? ವಿಷ್ಣು ದೇವರಾಜನ?
ಆ ಡೈರೆಕ್ಟ್ರು ವಿ ಸೋಮಶೇಖರ್ ಅವ್ರದ್ದು, ಅವ್ರು ಅದೇ ಅವ್ರದ್ದು ಕೊನೆ ಸಿನಿಮಾ. ಅದಾದಮೇಲೆ ಅವರು ಹೋಗ್ಬಿಟ್ರು, ಅವರು ತೀರ್ಕೊಂಬಿಟ್ರು ಆ ಸಿನಿಮಾ ಆದಮೇಲೆ.
ಓ, ತೀರ್ಕೊಂಬಿಟ್ರ? ಓಕೆ.
ಅದೇ ಟೈಮಲ್ಲಿ ದರ್ಶನ್ ಇವ್ರ ಹತ್ರ ದೇವರಾಜ್ ಹತ್ರ ಮಾಡಬೇಕಾದ್ರೆ ನಮ್ಗೆ ಇನ್ನೊಬ್ಬ ಕಲಾವಿದರು ಸಿಕ್ಕಾಪಟ್ಟೆ ಇಷ್ಟ. ವಿಲನ್ ಸಿನಿಮಾಗಳಲ್ಲೇ ಅವ್ರನ್ನ ನೋಡಿದ್ರೆ ಕೋಪ ಭಯ ಪಡೋದು ಯಾರಂತ ಅಂದರೆ Vajramuni ಅವರು.
ಯಾ ಓ, Vajramuni ನೀವು ಭೇಟಿ ಮಾಡಿದ್ದೀರಾ?
ಹಾಂ ಹೌದೌದು, ಇದೇ ದೇವರಾಜ್ ಅವ್ರದ್ದು ಜೊತೆ ಇರ್ಬೇಕಾದ್ರೇ ದಾಯಾದಿ ಅಂತ ಸಿನಿಮಾ,
ಹ್ಮ್ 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 ಹ್ಮ್
ದಾಯಾದಿ ಸಿನಿಮಾ ಮಾಡಬೇಕಾದ್ರೆ ಅದರಲ್ಲಿ Vajramuni ಅವರು ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಇದರಲ್ಲಿ ಚರಣ್ ರಾಜುನು ದೇವರಾಜ್ ಅವರು ಕಾಂಬಿನೇಷನ್ನು.
ಈಗ Vajramuni ಬಗ್ಗೆ ಮಾತಾಡಿದ್ರಿ. Vajramuni ಅವರು ಪರ್ಸ್ನಲ್ ಆಗಿ ಹೇಗಿದ್ರು, ಹೇಗೆ ನಡ್ಕೊತಾ ಇದ್ರು ಸೆಟ್ಟಲ್ಲಿ?
ಅಲ್ಲ, ಸಿನಿಮಾದವರು ತುಂಬ ಒಳ್ಳೆ ಮನುಷ್ಯ ಅವರು. ಸಿನಿಮಾಗೋಸ್ಕರ ಇದು ಮಾಡೋರು ಅಂತ ಅಷ್ಟೇ, ಆ್ಯಕ್ಟಿಂಗೋಸ್ಕರ ಆ ಥರ ಇದು ಮಾಡ್ತಾಯಿದ್ರು.
ಅವ್ರು ಆ್ಯಕ್ಟಿಂಗ್ ಮಾಡೋದಕ್ಕೋಸ್ಕರ ಅಂದರೆ ಅದು ಒಂದು ಆ ಪಾತ್ರಕ್ಕೆ ಏನು ಸೌಲಭ್ಯ ಮಾ ಕೊಡಬೇಕೋ, ನ್ಯಾಯ ಒದಗಿಸ್ಬೇಕೋ ಒದಗಿಸ್ತಾ ಇದ್ರು.
ಅಲ್ಲ, ನ್ಯಾಯ ಒದಗಿಸ್ಬೇಕು, ಅದನ್ನು ಒದಗಿಸ್ತಾ ಇದ್ರು. ಅದು ಬಿಟ್ಟರೆ ದೇವತಾ ಮನುಷ್ಯನೇ.
ಅಂದರೆ ಪರ್ಸ್ನಲ್ ಆಗಿ ಅವ್ರು ತುಂಬ ಒಳ್ಳೆಯವರು.
ಏ ತುಂಬ ಒಳ್ಳೆಯವರು, ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡೋರು, ಎಲ್ಲ ಇದು ಮಾಡೋರು.
ಹ್ಮ್
ಏನಾದ್ರೆ ಆ ಟೈಮಲ್ಲಿ ಅವ್ರಿಗೆ ಹುಷಾರಿರಲಿಲ್ಲ.
ಹ್ಮ್
ಆದರೂ ನಾನು ನನ್ನ ಸೌಭಾಗ್ಯ ಅವರ ಹತ್ರದಿಂದ ನೋಡಿ ಅವ್ರ ಸ್ಪರ್ಶ ಸುಖ ಎಲ್ಲ, ಕೈ ಶೇಕ್ ಎಲ್ಲ ಕೊಟ್ಟು ಸ್ಪರ್ಶ ಸುಖ ಎಲ್ಲ ಅನುಭವಿಸಿದ್ದೀವಿ. ಆ ಶೂಟಿಂಗ್ ಮುಗಿಸ್ಕೊಂಡು ಬರಬೇಕಾದ್ರೆ ಓವರ್ಟೇಕ್ ಆ ಟೈಮಲ್ಲಿ ನನಗೆ ಏನು ಮಾಡಿದೆ ಅಂದರೆ, ನನಗೆ ಸೊ ಹೊಟ್ಟೆ ಪ್ರಾಬ್ಲಮ್ ಆಗಿತ್ತು, ಊಟದ ಇದಾಗಿ.
ಹ್ಮ್. ಹ್ಮ್.
ದೇವರಾಜ್ ಸಾರು ಸ್ವಲ್ಪ ನಿಧಾನಕ್ಕೆ ಹೋಗಿ ಅಂತ ಅಂದರು. ನನಗೆ ಬೇಗ ಹೋದರೆ ನನಗೆ ಮೋಷನ್ ಬೇರೆ ಇತ್ತಲ್ಲ, ಸ್ವಲ್ಪ ಬೇಗ ಬೇಗ ಅಲ್ಲಿ ಒಂದು ಮೂರು ನಾಲ್ಕು ಕಡೆ ಮೋಸ್ಟ್ಲಿ ನನ್ನದೇ ತಪ್ಪು ಅದು.
ಹ್ಮ್. ಅದೇ ಯಾವ ಲೊಕೇಶನಿಂದ ಬರ್ತಾ ಇದ್ರಿ ನೀವು?
ಮೈಸೂರು, ಮೈಸೂರಿಂದ ಬೆಂಗಳೂರಿಗೆ ಬರ್ತಾಯಿದ್ವಿ.
ಮೈಸೂರಿಂದ ಬೆಂಗಳೂರಿಗೆ ಬರ್ತಾ ಇದ್ರಿ. ಹ್ಮ್.
ಏನಂದರೆ ಇವ್ರದ್ದು ಅದೇ ಇದಕ್ಕೆ ಸೀದಾ ಮನೆಗೆ ಹೋಗ್ಬಿಡ, ಮನೆಗಿಂತ ಇದಕ್ಕೆ ಹೋಗೋಣ ಅಂತ ಅಂದ್ರೆ ಅವ್ರದ್ದು ಎಸ್ಟೇಟ್ ಇದೆ, ಚಿನ್ನು ಅಂತ ಎಸ್ಟೇಟ್ ಇಟ್ಕೊಂಡಿದ್ರು.
ಹ್ಮ್.
ಈಗ ಬೇರೆ ಶೂಟಿಂಗ್ ಇದಕ್ಕೆಲ್ಲ ಕೊಡ್ತಾರೆ.
ಹ್ಮ್. ಹ್ಮ್.
ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದಿದ್ರಲ್ಲ, ನನಗೆ ಇದು ಬಿಡ್ದು ಬಿಟ್ಬಿಟ್ಟಿದ್ವಿ.
ಹ್ಮ್.
ಅವಾಗ ಸಿಂಗಲ್ ರೋಡು, ಕರುಗಳು ಜಾಸ್ತಿ ಇತ್ತು. ಏನಂದರೆ ಕರುಗಳಲ್ಲಿ ಓವರ್ಟೇಕ್ ಮಾಡೋದು ತಪ್ಪದು ಗೊತ್ತಿತ್ತು ನನಗೇನಂದರೆ.
ಹೌದು.
ನನ್ನ ಹೊಟ್ಟೆ ಸರಿ ಇಲ್ವಲ್ಲ, ಬೇಗ ಹೋದರೆ ಬಾತ್ರೂಮ್ಗೆ ಹೋಗೋದಲ್ಲ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಜೋರಾಗಿ ಒಂದು ಮೂರು ನಾಲ್ಕು ಕಡೆ ಡ್ರೈವ್ ಮಾಡಿ ಓವರ್ಟೇಕ್ ಮಾಡಿದೆ. ಅಲ್ಲಿ ಓವರ್ಟೇಕ್ ಮಾಡಿದಾಗ ದೇವರಾಜ್ ಸಾರು ಬೈದರು ನನಗೆ.
ಹ್ಮ್.
ಆವಾಗ ವಯಸ್ಸು ಹುಡುಗ ಬೇರೆ, ಕೋಪನೂ ಬಂತು. ಹಂಗೆ ಅಂದ್ಬಿಟ್ಟು
ಬಿಸಿ ರಕ್ತ ಬೇರೆ. ಹ್ಮ್.
ಆ ಕ್ಷಣಕ್ಕೆ ನಾನು ಇವತ್ತು ಲಾಸ್ಟ್ ಮಾಡ್ತೇನೆ ಅಂತ ಹೇಳೇ ಬಿಟ್ಟೆ.
ಹ್ಮ್.
ನಾನು ಗಾಡಿ ನಿಲ್ಲಿಸ್ಬಿಟ್ಟು ಸೀದಾ ಮನೆಗೆ ಹೋಗ್ತೀನಿ, ನಾನು ಬರಲ್ಲ ಅಂತ ಅಂದೆ.
ಹ್ಮ್.
ಆದರೂ ನಾನು ಅವ್ರನ್ನ ನೆನ್ಸ್ಕೊಂಡ್ಲೇಬೇಕು.
ಹ್ಮ್.
ಯಾಕೆ ಅಂತ ಕೇಳಿದ್ರೆ, ದೇವರಾಜ್ ಸರ್ ಹತ್ರ ನಾನು ಮಾಡಿದಾಗ
ಹ್ಮ್.
ನನಗೆ ಅದು ನನ್ನ ಪುಣ್ಯ ಅನ್ಕೊತೀನಿ. ಏನಕ್ಕೆ ಅಂತಂದರೆ, ಕನ್ನಡ ಚಿತ್ರರಂಗದ ಅಷ್ಟು ಕಲಾವಿದ್ರನ್ನ ನಾನು ನೋಡ್ತೀನಿ. ಯಾವ ಕಾರಣ ಅಂತ ಕೇಳಿದ್ರೆ, Dr.
ಹ್ಮ್.
Rajkumar ಅವ್ರಿಗೆ ಪದ್ಮಭೂಷಣ ಅವಾರ್ಡ್ ಕೊಟ್ಟಿರ್ತಾರೆ.
ಎಲ್ಲಿ ಕೊಟ್ಟಿದ್ದದು ಪದ್ಮಭೂಷಣ ಅವಾರ್ಡ್?
ನ್ಯಾಷ್ ಅದು ಡೆಲ್ಲಿಲಿ ಕೊಟ್ಟಿರೋದು ಅವ್ರಿಗೆ, ರಾಜ್ಕುಮಾರ್ ಅವ್ರಿಗೆ ಬರುತ್ತೆ ಅದು.
ಹಾಂ. ಹ್ಮ್.
ಅದನ್ನು ಇಲ್ಲಿ ನ್ಯಾಷನಲ್ ಕಾಲೇಜ್ ಇದರಲ್ಲಿ ಫಂಕ್ಷನ್ ಮಾಡ್ತಾರೆ ಕನ್ನಡ ಚಿತ್ರರಂಗ ಇದ್ರವ್ರದ್ದು.
ಹ್ಮ್. ಹ್ಮ್.
ಅವಾಗ ನಾನು ದೇವರಾಜ್ ಸರ್ ಹತ್ರನೇ ಇದ್ದೆ. ಅವಾಗಲೇ ನಾನು ಕನ್ನಡ ಚಿತ್ರರಂಗದ ಅಷ್ಟು ಹೀರೋಗಳ್ನ, ನಿರ್ದೇಶಕರನ್ನ, ನಿರ್ಮಾಪಕರನ್ನ, ತುಂಬ ಜನನ ನೋಡಿದ್ದು ನನ್ನ ಭಾಗ್ಯ ಅದು.
ಹ್ಮ್. ಹ್ಮ್.
ಅವ್ರ ಹತ್ರ ಇದ್ದಾಗ ಅದೊಂದು.
ಹ್ಮ್.
ಮತ್ತು ಆ ಟೈಮಲ್ಲಿ ಎಲ್ಲರೂ ಸೇರ್ತಾರೆ ಅಲ್ಲಿ. ಆವಾಗ Shivanna ಹೇಳ್ಬೋದೋ ಹೆಂಗೇನೋ ಗೊತ್ತಿಲ್ಲ, ಅವ್ರಿಗೆ ಮೆಮೊರಿ ಜಾಸ್ತಿ ಇತ್ತು.
ಹೇಳಿ, ಪರವಾಗಿಲ್ಲ, ಅವ್ರ
ನಾನು ಆಚೆಗಡೆನೇ ಇದ್ದೆ, ನಾನು ಒಳಗಡೆ ಬಿಟ್ಟಿರಲಿಲ್ಲ.
ಹ್ಮ್.
ಎಲ್ಲ ಪಾಸ್ ಇದ್ದವ್ರಿಗೆ ಮಾತ್ರ ಇದು ಬಿಟ್ಟಿದ್ರು. ನಾನು ಡ್ರೈವರ್ ಅಲ್ವ ದೇವರಾಜ್ ಅವ್ರಿಗೆ, ಅಲ್ಲಿ ಬಿಟ್ಟಿರಲಿಲ್ಲ.
ಹ್ಮ್. ಹ್ಮ್.
Shivanna ಸಾರು ಬಂದರು. ಬಂದ್ಬಿಟ್ಟು, ಇದು ದೇವ್ರದಲ್ವ ಕಾರು ಅಂತಂದ್ರು.
ಹ್ಮ್.
ಹ್ಞೂ ಸರ್ ಅಂತ. ಸರಿ ಸರಿ ಆಯ್ತು ಸರ್, ಯಾರನ್ನ ಬಂದರೆ ಹೇಳಿ ಅಂತ ಅಂದರು.
ಹ್ಮ್.
ಯಾಕಿರ್ಬೋದೇನೋ ಅನ್ಕೊಂಡು ಹ್ಞೂ ಸರ್ ಅಂತ ಅಂದೆ.
ಹ್ಮ್.
ಅಷ್ಟು ದೊಡ್ಡ ವ್ಯಕ್ತಿ, ಅಷ್ಟು ಸ್ಟಾರ್, ಒಂದು ಸ್ಮೋಕ್ ಮಾಡಬೇಕಾದ್ರೆ ಕಾರಿಂದ ಕುಂತ್ಕೊಂಡ್ಬಿಟ್ಟು ಸ್ಮೋಕ್ ಮಾಡ್ತಾರೆ, ಯಾರು ಗೊತ್ತಾಗಬಾರ್ದು ಅಂತ
ಯಾರಿಗೂ ಗೊತ್ತಾಗಬಾರ್ದು ಅಂತ. ಅಲ್ಲ, ಆದರೂ ಕೂಡ ಆಗಿನ ಟೈಮಲ್ಲಿ ಅವರೊಂದು ದೊಡ್ಡ ಕಲಾವಿದ ಆಗಿರ್ತಾರೆ ಅದು.
ಶೂಟಿಂಗ್ ಟೈಮಲ್ಲೆಲ್ಲ ಸ್ಮೋಕ್ ಮಾಡ್ತಾ ಇರ್ತಾರೆ ಆ ಕಡೆ ಈ ಕಡೆ ಎಲ್ಲ.
ಎಲ್ಲ ಆಗಿರ್ತದೆ. ನನಗೆ ಅವಾಗಲೇ ಗೊತ್ತಾಗಿದ್ದು ಅವ್ರು ಮಾಡ್ತಾರೆ ಅಂತ.
ಹ್ಮ್
ಆದರೂ ವಯಸ್ಸಿಗೆ ಮರ್ಯಾದೆ ಕೊಟ್ಟು ಅಷ್ಟು ಜನ ಇರ್ತಾರಲ್ಲ, ಅವ್ರ ಎದುರುಗಡೆ ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ.
ಹ್ಮ್
ಆವತ್ತು ಆ ಫಂಕ್ಷನ್ ನಡೆಯೋ ಟೈಮಲ್ಲಿ ದೇವರಾಜ್ ಸರ್ ಪಕ್ಕ ಕೂತ್ಕೊಂಡು ದಮ್ ಹೊಡೆದ್ಬಿಟ್ಟು ನನ್ನ ಕೇಳ್ತಾರೆ ಅವಾಗ, ಏ ನೀನು ನೋಡಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಸ್ಪೀಡ್ ಅಲ್ವಾ ಮಾತು, ನನಗೆ ಹೇಳಕ್ ಬರಲಿಲ್ಲ. ಸರ್ ಒಳಗಡೆ ಬಿಡ್ತಾನ ಅಂತ ಏ ಬಾ ಅಂದ್ಬಿಟ್ಟು ಕೈ ಹಾಕ್ಬಿಟ್ಟು ಸೀದಾ ಒಳಗಡೆ ಕರ್ಕೊಂಡು ಹೋದ್ರು.
ಹ್ಮ್ ನಿಮ್ಮ ಮೇಲೆ ಕೈ ಹಾಕೊಂಡು ಒಳಗಡೆ ಕರ್ಕೊಂಡೋದ್ರು.
ಹೆಗ್ಲ ಮೇಲೆ ಕೈ ಹಾಕೊಂಡು ಸೀದಾ ಕರ್ಕೊಂಡು ಹೋದ್ರು.
ಅಲ್ಲಿ ಯಾರೂ ಹಿಡಿಲಿಲ್ಲ, ಕೀಳಲು ಇಲ್ಲ.
Shivanna ನೇ ಪಕ್ಕದಲ್ಲಿ ಇರ್ಬೇಕಾದ್ರೆ ಯಾರು ಕೇಳ್ತಾರೆ?
ಅದು ನಿಜನೇ ಬಿಡಿ.
ಸೀದಾ ಮುಂದ್ಗಡೆ ಬಾಗಿಲಿಂದನೇ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಚೇರ್ಗಳೆಲ್ಲ ಇರಲಿಲ್ಲ, ಫುಲ್ ಜನಗಳು ನಿಂತಿದ್ರು. ನಾ ಅಣ್ಣ ಇಲ್ಲೇ ನಿಂತ್ಕೊಂತೀನಿ ಅಂತಂದ್ರೆ ಆಮೇಲೆ ಆಯ್ತು ಅಂದ್ರೆ ಅಲ್ಲಿ ನಿಂತ್ಕೊಂಡು ಅಣ್ಣವ್ರಿಗೆಲ್ಲರೂ ಸನ್ಮಾನಗಳು ಮಾಡ್ತಾಯಿದ್ರು, ಒಬ್ಬೊಬ್ರಿಗೆ ಒಂದು ಹಾರ ಹಾಕಿ. ಅದನ್ನೆಲ್ಲ ನೋಡಿ ತುಂಬ ಇಷ್ಟ ಖುಷಿ ಆಯ್ತು ನನಗೆ. ಎಲ್ಲರೂ ಸುಮಾರು ಜನ ನೋಡಿದೆ ಅಲ್ಲಿ ಎಲ್ಲ ಕಲ್ತು
ಮೋಸ್ಟ್ಲಿ ಆ ವಿಡಿಯೋ ಇವತ್ತಿಗೂ ಯೂಟ್ಯೂಬಲ್ಲಿ ಇರಬೇಕು, ಸನ್ಮಾನ ಮಾಡೋದು ನ್ಯಾಷನಲ್ ಕಾಲೇಜಲ್ಲಿ ಅಣ್ಣವ್ರನ್ನ.
ಹಾಂ ಇರ್ಬೋದು. ಅದಾದಮೇಲೆ ಇನ್ನೊಂದಾಯ್ತು. ಇನ್ನೊಂದು ಸಲ ಏನಂತ ಅಂದರೆ ಆಂಧ್ರದಲ್ಲಿ ಇದಾಗಿತ್ತು, ಫ್ಲಡ್ ಆಗಿತ್ತು.
ಹ್ಮ್
ಆ ಟೈಮಲ್ಲಿ ಇದೇ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕ್ರಿಕೆಟ್ ಆಡ್ಬಿಟ್ಟು ಅವ್ರಿಗೆ ಕನ್ನಡ ಕನ್ನಡ ಚಿತ್ರರಂಗದಿಂದ ಅವ್ರಿಗೆ ಸಹಾಯಧನ ಮಾಡ್ತಾರೆ.
ಹೌದು ಹೌದು.
ಆವಾಗಲೇ ದೇವು ಸರ್ ಜೊತೆನೇ ಡ್ರೈವರ್ ಆಗಿದ್ದೆ ನಾನು.
ಹ್ಮ್ ಹ್ಮ್
ಆಗ ತೆಲುಗು ಹೀರೋಗಳು ಚಿರಂಜೀವಿ, ನಾಗಾರ್ಜುನ ಅವ್ರ ಇವ್ರನ್ನೆಲ್ಲ ನೋಡೋ ಭಾಗ್ಯನೂ ನಂದಾಗಿತ್ತು.
ನಿಮ್ದಾಗಿತ್ತಾ?
ದೇವು ಸರ್ ಹತ್ರ ಇದ್ದಾಗ ಅದೆಲ್ಲ ಆಯಿತು. ಹಾಗಾಗಿ ನಾನು ಅವ್ರನ್ನ ಮರೆಯಲ್ಲ. ಪಾಪ ಅವರು ಎಲ್ಲನ ಸಿಕ್ಕಿದಾಗ ಅವರು ಮಾತಾಡ್ತಾರೆ, ಏನ್ರಿ ಹೆಂಗಿದ್ದೀರ ಅಂತಾರೆ. ಅವರು ಪೂರ್ತಿ ಹೆಸರು ಕರೀತಾರೆ, ಏನ್ರಿ ಗಂಗರಾಜ್.
ಇವತ್ತಿಗೂ ಕೂಡ ಟಚ್ಚಲ್ಲಿ ಇದ್ದಾರಾ ಇಲ್ಲ?
ಏ ಸಿಕ್ಕಿದಾಗ ಮಾತಾಡ್ತಾರೆ.
ಹೌದಾ?
ಹಾಂ, ಮಕ್ಳುಗಳು ಗುರುತು ಸಿಗಲ್ಲ.
ಹಾಂ,
ದೇವು ಸರ್ ಸಿಕ್ಕಿದಾಗ ಏನ್ರಿ ಗಂಗರಾಜ್ ಪೂರ್ತಿ ಹೆಸರು ಕರೆದಿ ಸಿನಿಮಾದಲ್ಲಿ ಅವರೊಬ್ಬರೇ, ಅವರೊಬ್ಬರೇ ಎಲ್ಲ ರಾಜು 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 ಅಂತ.
ಅವರೊಬ್ಬರೇ, ಇನ್ನು ಮಿಕ್ದವರೆಲ್ಲ ರಾಜು ರಾಜು ಅಂತಾನೆ ಕರೆದಿದ್ರು.
ಅದು ಆಯಿತು. ಅದಾದಮೇಲೆ ಯಾವಾಗ ಹಿಂಗಾಯ್ತಲ್ಲ ಓವರ್ಟೇಕ್ ವಿಷಯದಲ್ಲಿ ಬಿಟ್ಬಿಡ್ತೀನಿ ಅಂತ ಅಂದರು.
ಹ್ಮ್
ಇನ್ನೊಂದ್ಸಲ ಯೋಚನೆ ಮಾಡಿ ಅಂತ ಅಂದರು. ಏ ಇಲ್ಲ ನಾನು ಬಿಟ್ಬಿಡ್ತೀನಿ ಅಂತ. ಸರಿ ಸಂಬಳ ಸೆಟ್ಲು ಮಾಡಿ ಅಂತ ಅಂದೆ. ಆವಾಗ ನಮ್ಮ ಜಯನಗರದಲ್ಲಿ ಮನೆ ಇತ್ತು. ಅಲ್ಲಿ ಮನೆ ಖಾಲಿ ಮಾಡ್ಕೊಂಡು ಲಗ್ಗೆರೆಗೆ ಹೋಗಿದ್ವಿ. ಲಗ್ಗೆರೆಯಲ್ಲಿ ಇತ್ತು. ಹಂಗಾಗಿ ನನಗೆ ಲಗ್ಗೆರೆಯಲ್ಲಿ ಹೋದರೆ ಇಲ್ಲಿ ಬರೋದು, ಇವ್ರ ಮನೆಗೆ ಬರೋದು ದೂರ ಆಗುತ್ತೆ ಅಂದ್ಬಿಟ್ಟು ನಾನು ಜಯನಗರದಲ್ಲೇ ಅಲ್ಲೇ ಅಪಾರ್ಟ್ಮೆಂಟ್ಸಲ್ಲಿ ಮೊದಲು ಕೆಲಸ ಮಾಡ್ತಾಯಿದ್ನಲ್ಲ ಲಿಫ್ಟ್ ಆಪ್ರೇಟ್ರಾಗಿ, ಅಲ್ಲಿ ಹೋಗಿ ಅವ್ರಿಗೆ ಸೂಪ್ರೈಸರು ಎಲ್ಲ ತುಂಬ ಕ್ಲೋಸ್ ಆಗಿದ್ದರು.
ಕೆಲಸ ಮಾಡ್ತಿದ್ದ ಅಪಾರ್ಟ್ಮೆಂಟ್ಸಲ್ಲಿ. ಹ್ಮ್ ಹ್ಮ್
ಮತ್ತೆ ಅಲ್ಲಿ ಹೋದೆ. ಒಂದು ಸ್ವಲ್ಪ ದಿವಸ ಇಲ್ಲಿರ್ತೀನಿ ಅಂತ ಅಂದಿದ್ದಕ್ಕೆ ಅವರು ಒಂಥರ ಏನೋ ಮಾತಾಡಿದ್ರು, ಬೇಜಾರಾಯ್ತು ನನಗೆ.
ಹ್ಮ್
ಅಲ್ಲಿ ನಮ್ಮ ದೊಡ್ಡಮ್ಮನ ಮಗಳು, ಅವ್ರ ಹೆಸರು ಸರೋಜ ಅಂತ, ಅವ್ರ ಮನೇಲಿ ಇರ್ತೀನಿ.
ಹ್ಮ್ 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 ಅಲ್ಲಿ ಅಲ್ಲಿ ಎಷ್ಟು ದಿನ ಇರ್ತೀರಾ ತಿಂಗಳುಗಳು?
ಹ್ಞೂ, ಸುಮಾರು ದಿವಸ ಇದ್ದೆ ಅಲ್ಲಿ.
ಹ್ಮ್
ಅಲ್ಲಿ ಇದ್ಕೊಂಡೆ ಶೂಟಿಂಗ್ ಇದ್ದಾಗ ಶೂಟಿಂಗ್ ಹೋಗ್ತಾ ಇದ್ದೆ, ಇಲ್ಲ ಅಂದ್ರೆ
ಬಟ್ ಅವಾಗ ದೇವರಾಜ್ ಹತ್ರ ಕೆಲಸ ಮಾಡ್ತಿರ್ಲಿಲ್ಲ ಅಲ್ವಾ ನೀವು? ಮತ್ತೆ ಯಾರ ಹತ್ರ ಮಾಡ್ತಾ ಇದ್ರಿ?
ಮಾಡ್ತಾ ಇದ್ದೆ, ದೇವ್ರ ಹತ್ರ ಮಾತಾಡಿ ಹಿಂಗೆ ಬರ್ತಾ ಇದ್ದೆ.
ದೇವರಾಜ್
ಏನಂದ್ರೆ ನೈಟ್ ಹೊತ್ತು ಮನೆ ಚಿಕ್ಕದಲ್ಲಿ ನಾನು ಮಲಗ್ತಾರೆಲ್ಲ ಊಟ ಮಾಡಿಕೊಂಡು ಅಲ್ಲಿ ಅಪಾರ್ಟ್ಮೆಂಟ್ಸ್ ಅವರೆಲ್ಲ ಹಲವು ಪರಿಚಯ ಇದ್ರಲ್ಲ, ಅಲ್ಲೋಗಿ ಮಲಗ್ತಾ ಇದ್ದೆ. ಬೆಳಗ್ಗೆ ಶೂಟಿಂಗ್ ಟೈಮಿಗೆ ಬಂದು ಹೋಗ್ತಾ ಇದ್ದೆ. ಈ ದೇವರಾಜ್ ಅವ್ರ ಹತ್ರ ಇದ್ದಾಗಲೇ ನಾನು ಯಾವುದು ಸಿನಿಮಾದ ಗಂಡೆದೆ ಬೈರ, ಆ ಸಿನಿಮಾ ಪ್ರೊಡ್ಯೂಸರ್ ಬಂದು ಇವರು ಚಿನ್ನೇಗೌಡರು.
ಹ್ಮ್ ಚಿನ್ನೇಗೌಡರು.
ಚಿನ್ನೇಗೌಡರು
ಅಂದ್ರೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ.
ಇದು ಹೌದು ಹೌದು, Parvathamma ಅವರ ಎರಡನೇ ತಮ್ಮ.
ರಾಘವೇಂದ್ರ
ರಾಘವೇಂದ್ರ ವಿಜಯ ರಾಘವೇಂದ್ರ ಅವ್ರ ತಂದೆ.
ಅಂದ್ರೆ ಅವರು ಇಲ್ಲಿ ಯಾವ್ದು ಜಾಗ ಇದ್ರ ಹತ್ರ ತಾನೇ ಇರೋದು,
ಮನೆ ಬಂದು ಮೋದಿ ಹಾಸ್ಪಿಟ್ಲ್ ಹತ್ರ. ಹೌದು ಹೌದು. ಈ ಗಂಡೆದೆ ಬೈರ ಸಿನಿಮಾ ಪ್ರೊಡ್ಯೂಸರ್ ಬಂದು ಅವರೇ ಆಗಿರ್ತಾರೆ. ಆವಾಗ ಅವ್ರು ನನ್ನ ತುಂಬ ಮಾತಾಡಿಸಿ ಇದೆಲ್ಲ ಮಾಡಿರ್ತಾರೆ. ಯಾಕಂದ್ರೆ ಅಲ್ಲಿ ಲೋಕಲ್ಲು ಸ್ವಲ್ಪ ಕಡೆ ಓಡಾಡ್ಬೇಕಾದ್ರೆ ನನ್ನ ಕರ್ಕೊಂಡು ಹೋಗಿದ್ರು.
ಹ್ಮ್
ಅವರು ಚೆನ್ನಾಗಿ ಪರಿಚಯ ಆಗ್ಬಿಟ್ಟಿದ್ರು.
ಹ್ಮ್
ಅವ್ರದ್ದು ಆಫೀಸ್ ಬಂದು ಯಾವಾಗ ಸ್ಟೇಟ್ ಅಂತ ಇತ್ತು. ಈಗ ಭೂಮಿಕಾ ಟಾಕೀಸ್ ಏನಿದೆ, ಮೊದಲು ಸ್ಟೇಟ್ ಅಂತ ಇತ್ತು.
ಹ್ಮ್
ಇವ್ರದ್ದು ಆಫೀಸು ಅಲ್ಲೇ ಇತ್ತು, ಚಿನ್ನಪ್ಪಣ್ಣವ್ರದ್ದು, ಚಿನ್ನೇಗೌಡ್ರದ್ದು.
ಹ್ಮ್ ಹ್ಮ್
ನಾನು ನೀವು ದೇವರಾಜ್ ಅವ್ರ ಹತ್ರ ಹಿಂಗಾಯ್ತಲ್ಲ, ಸೂಟ್ ಕೇಸೆಲ್ಲ ಎತ್ಕೊಂಡು ಸೀದಾ ಹೋಗಿ ಸ್ವಲ್ಪ ದಿವಸ ಮನೇಲಿ ಇದ್ದು ಬರೋಣ ಅಂದ್ಬಿಟ್ಟು ಬಸ್ ಹತ್ಬಿಟ್ಟು ಹೋಗ್ತಾ ಇದ್ದೆ. ಅಲ್ಲಿ ಫುಲ್ ರೋಡ್ ಜಾಮ್ ಆಗಿತ್ತು.
ಹ್ಮ್
ಚಿನ್ನೇಗೌಡರು ಆ ಟಾಕೀಸ್ ಮುಂದೆ ನಿಂತಿದ್ರು.
ಹ್ಮ್
ಅವರೇ ನನ್ನ ನೋಡ್ಬಿಟ್ಟು ಕರೆದ್ರು, ಏಯ್ ರಾಜು ಎಲ್ಲೋ ಅಂತ. ಅಣ್ಣ ಊರಿಗೆ ಹೋಗ್ತಾ ಇದೀನಿ ಅಂತ ಅಂದೆ. ಯಾಕೆ ದೇವ ಅವ್ರ ಊರಲ್ಲಿ ಇಲ್ವಾ ಅಂತ ಅಂದ್ರು. ಇಲ್ಲ ಅಣ್ಣ, ಅವ್ರ ಹತ್ರ ಬಿಟ್ಟೆ ಕೆಲಸ ಅಂತ.
ಹ್ಮ್
ನಿಜ ಅಂತ. ನಿಜವಾದ ಅಣ್ಣ, ನನ್ನ ಹತ್ರ ಬರ್ತೀಯಾ ಅಂತ ಅಂದ್ರು.
ಹ್ಮ್
ಯಾಕಂದ್ರೆ ಸೂಟ್ ಕೇಸ್ ಎತ್ಕೊಂಡು ಅಲ್ಲೇ ಎಲ್ಲಿ ರೋಡಲ್ಲಿ ಇಳಿದ್ಬಿಟ್ಟು ಹಂಗೆ ಸರಿ ಅಣ್ಣಂದ ಅವತ್ತು ಅಲ್ಲೇ ಚಿನ್ನೇಗೌಡ್ರ ಹತ್ರ ಜಾಯ್ನ್ ಆದೆ.
ಹ್ಮ್ ಹ್ಮ್
ಅಲ್ಲಿ ಅವ್ರ ಹತ್ರ ಸೇರಿದ್ದಕ್ಕೆ ನನ್ನ ಪೂರ್ವ ಜನ್ಮದ ಪುಣ್ಯ ಅನ್ಕೊಬೇಕು.
ಹ್ಮ್
ಏನಕ್ಕೆ ಅಂತಂದರೆ ಅಣ್ಣವ್ರ ಜೊತೆ ಎಲ್ಲ ಕುಂತ್ಕೊಂಡು ಊಟ ಮಾಡೋ ಭಾಗ್ಯ ಸಿಕ್ತು ನನಗೆ.
ಅಣ್ಣವ್ರ ಜೊತೆ ಕುತ್ಕೊಂಡು ಊಟ ಮಾಡೋ ಭಾಗ್ಯ ಸಿಕ್ಕಿತ್ತಾ?
ಹೌದೌದು.
ಅದನ್ನ ಸ್ವಲ್ಪ ವಿವರವಾಗಿ ಸ್ವಲ್ಪ ನಮಗೂ ಹಾಗೆ ವೀಕ್ಷಕರಿಗೂ ಹೇಳಿ.
ಚಿನ್ನೇಗೌಡ್ರ ಹತ್ರ ಮಾಡಬೇಕಾದ್ರೆ ಚಿಕ್ಕ ಪಿಕ್ಚರ್ ಒಂದು ಶೂಟಿಂಗ್ ಇದಾಯಿತು. ಆ ಚಿಕ್ಕ ಪಿಕ್ಚರ್ ಫುಲ್ ಫಿನಿಶ್ ಆಯಿತು, ಎಲ್ಲ ಚ ಇದಾಗಿತ್ತು. ಆಮೇಲೆ ಅವರ ರಾಜ್ಕುಮಾರ್ ಊರಲ್ಲಿ ಅವಾಗ ಈಗಿರೋ ಹೊಸ ಮನೆ ಇರಲಿಲ್ಲ, ದೊಡ್ಡ ಮನೆ ಹಂಚು ಮನೆ ಇತ್ತು. ಅವರ ಸಂಬಂಧಿಕರು ಮನೆ, ಸಂಬಂಧಿಕರ ಮದುವೆ ಊರಲ್ಲೇ ಫಿಕ್ಸ್ ಆಗಿತ್ತು. ಇವ್ರದ್ದು ಹೊಸ ಕಾರು, ಯಾವುದು ಚಿನ್ನೇಗೌಡ್ರದ್ದು ಟಾಟಾ ಸುಮೋ, ಅದರ ಗ್ರೇ ಕಲರ್ ಪಾಚಿ ಥರ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ನಂಬಾದ್ರೆ ನಂಬಿ, ಬಿಟ್ಟಾದ್ರೆ ಬಿಡಿ, ಡೌಟ್ ಇದ್ದರೆ ಹೋಗಿ ಅವ್ರನ್ನೇ ಕೇಳ್ಬೋದು. ವಿಜಯ ರಾಘವೇಂದ್ರ ಅವರು ಇದ್ದಾರೆ, ಮುರಳಿ ಅವರು ಇದ್ದಾರೆ, ಬಾಲರಾಜ್ ಅವರು ಇದ್ದಾರೆ.
ಹ್ಞೂ ಹೌದು.
ನೈಟ್ journey ಇಲ್ಲಿಂದ ಹೊರಡ್ಬೇಕು.
ಹ್ಞೂ
ನನ್ನ ಡ್ರೈವಿಂಗ್ ಸೀಟು, ನನ್ನ ಪಕ್ಕ ಬಾಲರಾಜು, ಅದ್ರ ಪಕ್ಕ ಬಂದು Parvathamma ರ ತಾಯಿ, ಅಂದರೆ ಚಿನ್ನೇಗೌಡ್ರವ್ರ ತಾಯಿ.
ಓಕೆ. ಹಾಂ.
ನಾನು ನೈಟ್ ಹೊತ್ತು ಗಾಡಿ ಓಡಿಸ್ಬೇಕಾದ್ರೆ ಊಟ ಮಾಡ್ರೆ ನಿದ್ದೆ ಬರುತ್ತೆ ಅಂದ್ಬಿಟ್ಟು ನಾನು ಊಟ ಮಾಡಲ್ಲ ಅಂದೆ.
ಹ್ಞೂ ಹ್ಞೂ
ನೀವು ನಂಬಾದ್ರೆ ನಂಬಿ, ಬಿಟ್ಟಾದ್ರೆ ಬಿಡಿ, ಚಿನ್ನೇಗೌಡ್ರ ತಾಯಿ ನನಗೆ ಆಪಲ್ಲು ಕಿತ್ಳೆಹಣ್ಣೆಲ್ಲ ಬಿಡಿಸಿ ಬಿಡಿಸಿ ಕೊಡೋಕ್ಕೆ, ಬಾಲಣ್ಣ ಅಂದರೆ ಬಾಲರಾಜ್ ಅವರು ಈಸ್ಕೊಂಡು ನನಗೆ ತಿನ್ಸೋಕ್ಕೆ, ನಾನು ಡ್ರೈವಿಂಗ್ ಮಾಡ್ತಾ ಇದ್ನಲ್ಲ, ನನ್ನ ಪುಣ್ಯ ನೋಡಿ.
ವೀಕ್ಷಕರೇ, ಒಂಥರ ರೋಚಕರವಾದ ಒಂದು ಸಂಗತಿ ಅನಿಸುತ್ತೆ.
ಆಯಿತಾ? ಅದಾದಮೇಲೆ ನೈಟ್ journey ಮಾಡ್ಕೊಂಡು ಹೋದ್ವಿ ಚಾಮರಾಜನಗರ. ಅಲ್ಲಿ ಹೋದ್ಮೇಲೆ ನೈಟ್ ಊಟ ಬೇರೆ ಮಾಡಿರಲಿಲ್ಲ.
ಹ್ಞೂ
ಸರಿ ಹೋಗಿ ಬಿಟ್ಟು, ಸರಿ ಅವರೆಲ್ಲ ಅವ್ರವ್ರ ಇದಕ್ಕೆ ಹೋದರು. ನನ್ನ ಪಾಡಿಗೆ ನಾನು ಗಾಡಿ ಸೈಡಲ್ಲಿ ಹಾಕೊಂಡು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಮಲಗಿದ್ದೆ. ಆ ದಿನ ಕೆಂಪಯ್ಯ I P S ಹೆಸರು ಕೇಳಿದ್ದೀರಾ?
ಹಾಂ, ಡೆಫಿನೆಟಾಗಿ ಕೇಳಿದ್ವಿ.
ಅವರು ಫಸ್ಟ್ ಟೈಮು ಅಲ್ಲಿ ಆ ಊರಿಗೆ ಬಂದಿರೋದು, ಗಾಜನೂರವ್ರಿಗೆ ಗಾಜನೂರವ್ರಿಗೆ ಸರಿ, ನನ್ನ ಪಾಡಿಗೆ ನಾನು ಜನ ಸೌಂಡು ವಾಲ್ಗದ ಇದೆಲ್ಲ ಸೌಂಡ್ ಇತ್ತು.
ಗಾಜನೂರು ಅವ್ರಿಗೆ. ಹಾಂ.
ಸರಿ, ನನಗೂ ನಿದ್ದೆ ಬರಲಿಲ್ಲ, ಹೊಟ್ಟೆ ಬೇರೆ ಹಸಿತಾಯ್ತು, ಹೋಗಿ ಎಲ್ಲ ತಿನ್ನೋಣ ಅಂತಂದರೆ ಫಸ್ಟ್ ಟೈಮ್ ಬೇರೆ ಬಂದಿರೋದು.
ಹ್ಞೂ
ಎದ್ದು ಬಾಟ್ಲಲ್ಲಿ ಸ್ವಲ್ಪ ನೀರಿತ್ತು, ಕುಡಿದ್ಬಿಟ್ಟು ಮುಖ ತೊಳ್ಕೊಂಡೆ. ಅಷ್ಟೊತ್ತಿಗೆ Parvathamma ವ್ರು ಬಂದರು. ಬಂದ್ಬಿಟ್ಟು ಏ ಗಾಡಿ ಎತ್ತು ಅಂತ ಅಂದರು ಅಲ್ಲಿರೋರಿಗೆ, ರಾಜ್ಕುಮಾರ್ ಮನೆ ಕಾರ್ ಅವ್ರಿಗೆ ಇವ್ರು ಎತ್ತು ಅಂದರು.
ಹ್ಞೂ
ಅವ್ರು ಎರಡು ಮೂರು ಜನ ಕಾರ್ಗಳೆಲ್ಲ ಎತ್ಕೊಂಡ್ರು. ಅಣ್ಣವ್ರು ಬಂದರು.
ಹ್ಞೂ
ಅಣ್ಣವ್ರು ಬಂದಾದ್ಮೇಲೆ ಸರಿ ಅವರು ಈ ಕಾರ್ ಯಾರ್ದು ಅಂತ ಅಂದರು. ನಾನು ಚಿನ್ನ ಅಷ್ಟೇ ಹೇಳಿದ್ದು.
ಹ್ಞೂ
Parvathamma ರು ಕಣ್ಣು ಹಿಂಗೆ ಹಿಂಗೆ ಅಂದರು.
ಹ್ಞೂ
ಸರಿ, ನಾನು ಸುಮ್ಮನೆ ಆದೆ, ಏನಕ್ಕೆ ಅವತ್ತಲ್ಲಿ ಆ ಹೆಸ್ರು ಹೇಳಿಲ್ಲ ಅವರು.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ನೀವು ಹೋಗಿ ಅಂತ ಅಂದರು ಅವ್ರಿಗೆ, ನೀವು ನೀವು ಹೋಗಿ ಕುತ್ಕೊಳ್ಳಿ ಅಂತ ಅಂದಿದ್ದಕ್ಕೆ ಅವರು ನಾ ಎಷ್ಟು ಜನ ಹೋಗ್ತಾ ಇದೀವಿ ಅಂತಿದ್ದಕ್ಕೆ ಅವ್ರು ಎಂಟು ಜನ ಇದ್ದರು. ಇದು ಎರಡು ಕಾರಲ್ಲಿ ಏನಕ್ಕೆ ಹೋಗೋದು, ಈ ಕಾರ್ ದೊಡ್ಡದಾಗೈತಲ್ಲ ಇದರಲ್ಲೇ ಹೋಗೋಣ ಅಂತ ಅಂದರು ಅಣ್ಣವರು.
ಯಾರು ಅಂದಿದ್ದದು? ಅಣ್ಣವರಾ? ಹ್ಞೂ.
ಆಮೇಲೆ Parvathamma ರು ಡ್ರೈವಿಂಗ್ ಯಾರು ಅಂತ ಅಂದರು. ನಾನೇ ಅಂತ ಅಂದೆ. ಸರಿ ಆಯಿತು ಅಂದರು. ಸರಿ ಹೋಗಿ ಕೂತ್ಕೊಂಡೆ. ನನ್ನ ಪುಣ್ಯ, ನಾನು ಕನ್ಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ ಅದು.
ಅಣ್ಣವ್ರ ಜೊತೆಲಿ ಬರ್ತಾರೆ ಅಂತ.
ನನ್ನ ಡ್ರೈವಿಂಗು ಅಣ್ಣ, ನನ್ನ ಪಕ್ಕನೇ ರಾಜ್ಕುಮಾರ್ ಅವರು
ಓ, ಮುಂದಿನ ಸೀಟಲ್ಲಿ ಕೂತ್ಕೊಂಡಿದ್ರು.
ಮುಂದಿನ ಸೀಟಲ್ಲಿ ಪಕ್ಕನೇ, ಅದ್ರ ಪಕ್ಕ ಬಂದು ಕೆಂಪಯ್ಯ I P S ಅವರು, ಕೆಂಪಯ್ಯ ಅವರು.
ಓ, ಸರಿ ಸರಿ ಸರಿ.
ಹಿಂದ್ಗಡೆ ಸೀಟಲ್ಲಿ ವರದಣ್ಣ, ಆಮೇಲೆ ಗೋವಿಂದರಾಜ್ ಅವರು, ಅಳಿಯರು, Parvathamma ರು.
ಹಾಂ. ಓ ಹ್ಞೂ
ಆಮೇಲೆ ಅದ್ರ ಹಿಂದ್ಗಡೆ ಇದ್ದಿದ್ದ ಸೀಟಲ್ಲಿ ಅವ್ರು ಕೂತ್ಕೊಂಡ್ರು. ಅವರು ನನಗೆ ಹೆಸರು ಗೊತ್ತಿಲ್ಲ ಅವ್ರದ್ದು, ಮೋಸ್ಟ್ಲಿ ಊರವ್ರು ಇರ್ಬೋದು, ಊರವ್ರ ಕಡೆಯೇ ಇರ್ಬೋದು ಅನ್ಸುತ್ತೆ, ಹೆಸರು ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಕೆಂಪಯ್ಯವರು ಫಸ್ಟ್ ಟೈಮ್ ಬಂದಿದ್ರಲ್ಲ ಅಣ್ಣೂರು, ಆ ಊರೆಲ್ಲ ನಾನು ಫಸ್ಟ್ ಟೈಮ್ ಅದೇ ಆ ಗಾಜನೂರೆಲ್ಲ ಒಂದು ರೌಂಡ್ ಓಡಿಸೋದು ಅಣ್ಣವರು.
ಹ್ಮ್ ಅಣ್ಣವರು.
ಅವ್ರು ಓದಿದ್ದು ಸ್ಕೂಲು, ಆಮೇಲೆ ಅವ್ರದ್ದು ದೇವಸ್ಥಾನ, ಮರ ಇದೆಲ್ಲ ತೋರ್ಸ್ಕೊಂಬಂದು ಅದೆಲ್ಲ ತೋರ್ಸ್ಕೊಂಬರ್ಬೇಕಾದ್ರೆ ಮಧ್ಯಾಹ್ನ ಹಾಗೆ ಹೋಯ್ತು.
ಹ್ಮ್ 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 ಅಲ್ಲ, ಈ ತರ ಭಾಗ್ಯ ಯಾರಿಗೂ ಸಿಗುತ್ತೆ ಇಲ್ವಾ ಅಂತ.
ಯಾರು ಸಿಗಲ್ಲ, ನನ್ನ ನನ್ನ ಪುಣ್ಯ ಅದು.
ಹೌದು, ನಿಮ್ಮ ಪುಣ್ಯನೇ.
ಅದೆಲ್ಲ ಆದಮೇಲೆ ಊಟಕ್ಕೆ ಇವ್ರದ್ದು ರಿಲೇಷನ್ ಅವ್ರ ಮನೆ ಹತ್ರ ನಿಲ್ಸಿದ್ರಲ್ಲಿ.
ಅದೇ ಅಣ್ಣ ಅವ್ರ ರಿಲೇಷನ್ ಮನೆ ಹತ್ರ.
ಹಾಂ ಅಂತ. ಆಮೇಲೆ ಆ ಟೈಮಲ್ಲಿ ಅವ್ರ ಮನೆಯೆಲ್ಲ ನಾನು ಅವತ್ತೇ ನೋಡಿದ್ದು, ಅವ್ರು ಹುಟ್ಟಿದ ಮನೆ ಇದೆಲ್ಲ.
ಹ್ಮ್ ಹ್ಮ್
ಅದೆಲ್ಲ ನೋಡಾದ್ಮೇಲೆ ಇಲ್ಲಿ ಊಟಕ್ಕೆ ಒಂದು ಕಡೆ ಕೂರ್ಸಿದ್ರು. ಅಲ್ಲಿ ನೀವು ನಂಬ್ತೀರೋ ಬಿಡ್ತೀರೋ ಅದು ನಿಮಗೆ ಸೇರಿದ್ದು. ನನಗೂ ಹೊಟ್ಟೆ ಹಸ್ಬಿಟ್ಟಿತ್ತು. ಎಲ್ಲರೂ ಊಟಕ್ಕೆ ಹೋದರು, ನನಗೆ ಊರು ಹೊಸ್ತು ಜಾಗ, ನಾನು ಸುತ್ತಮುತ್ತ ನೋಡ್ತಾ ಇದ್ದೀನಿ, ನಾನು ಸಿಕ್ಕರೆ ತಿನ್ನೋಣ ಅಂದ್ಬಿಟ್ಟು.
ಹ್ಮ್
ಅಣ್ಣವರು ನಮ್ಮ ಜೊತೆ ಗಾಡಿ ಓಡಿಸಿದ್ರಲ್ಲ, ಅವ್ರನ್ನ ಕರೀರಿ ಅಂತ ಹೇಳಿದ್ದಕ್ಕೆ ಅವ್ರು ಇವ್ರು ಯಾರು ಚಿನ್ನಪ್ಪಣ್ಣ ಅಪ್ಪಾಜಿಯವ್ರು ಊಟಕ್ಕೆ ಕರೀತಾ ಇದ್ದಾರೆ, ನಂದು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಅಂತ ಅಂದರು ಆಯಮ್ಮ.
ಹ್ಮ್ ಹ್ಮ್ ಆಯಮ್ಮ. ಹ್ಮ್
ಸರಿ, ನಾನು ಹೋದೆ. ಸರಿ, ಮುಂದೆ ಹೊರಗಡೆ ಹೋದೆ. ಆ ರೂಮು ಇದೆಲ್ಲ ಫುಲ್ ಎಲ್ಲ ಇದಾಗಿತ್ತು. ಆಮೇಲೆ ನಾನು ಸರ್ ನಂದು ಆಗಿದೆ ಅಂತಂದೆ. ನನಗೆ ಅಲ್ಲಿ ಏನು ಮಾತಾಡ್ಬೇಕಂತನೂ ಗೊತ್ತಿಲ್ಲ.
ಹೌದು.
ಸರ್ ಇವ್ರು ಬೇರೆ ಹಂಗೆ ಹೇಳಿದ್ರಲ್ಲ, ಸಾರ್ ನಂದು ಆಗಿದೆ ಅಂತ ಅಂದ.
ಹ್ಮ್ ಹ್ಮ್
ಅಂದರೆ ಯಾಕಪ್ಪ ಇದು ಮಾಡ್ತೀಯ, ಬೆಳಿಗ್ಗೆನ ನಮ್ಮ ಜೊತೆನೇ ಇದ್ದೀರಲ್ಲ ಬಾ ಅಂತಂದರು.
ಹ್ಮ್
ಅಲ್ಲಿರೋರೆಲ್ಲ ಏ ಜಾಗ ಸಾಲಲ್ಲ.
ಯಾರು ಯಾ ಬಾ ಅಂತ ಯಾರು ಕರೆದಿದ್ರು?
ಆಮೇಲೆ ಅವ್ರು ಮಾತು ಅಣ್ಣವರು ಬನ್ನಿ, ಹಾಂ ಅಲ್ಲಿ ಜಾಗ ಇಲ್ಲ ಅಂತ ಅಂದಿದ್ದಕ್ಕೆ ಕೆಂಪಯ್ಯವ್ರನ್ನ ಇವ್ರನ್ನೆಲ್ಲ ಸರಿಸ್ಬಿಟ್ಟು ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡ್ರು ನನಗೆ.
ರಾಜ್ಕುಮಾರ್ ಅವರ? ಅಣ್ಣವರೇ ಕರೆದಿದ್ದು. ಹ್ಮ್ ಅಣ್ಣವರ ಇದು ಒಂದು ಸಿಂಪ್ಲಿಸಿಟಿ ತೋರಿಸುತ್ತೆ.
ಅಯ್ಯೋ ಹೌದು, ನನಗೆ ಹೊಟ್ಟೆ ಹಸ್ತಿತ್ತು. ಅವ್ರ ಪಕ್ಕದಲ್ಲಿ ಕೂರಿಸ್ಕೊಂಡಾದ್ಮೇಲೆ ಆ ಯಮ್ಮ ತಟ್ಟೆ ಇಟ್ಟು ತಿಳಿ ಸಾರು ಆಗ್ಬಿಟ್ಟು ಅದು
ಅದೇ ಏನು ಮಾಡಿದ್ರು ಅವತ್ತಿನ ದಿನ?
ಚಿಕನ್ ಸಾರು, ನಾನ್ ವೆಜ್ಜು ಮುದ್ದೆ ಇದೆಲ್ಲ ಇಟ್ಟಿದ್ರು.
ನಾನ್ ವೆಜ್. ಹಾಂ. ಹ್ಮ್ ಹ್ಮ್
ಅವಾಗ ಕೇಳಿದ್ರು ಅವರು, ಯಾಕವ್ವ ಅವ್ವ ಅಂತ ಅಂದ್ರು.
ಹ್ಮ್
ಯಾಕವ್ವ ಅಂತ ಅದಕ್ಕೆ ಪೀಸ್ ಇಲ್ಲ ಹಾಕ್ತೀನಿ ಅಂತ ಅಂದರು.
ಹ್ಮ್
ಸರಿ, ನಾ ಬರೀ ಮುದ್ದೆ ನಿಂಗೆ ತಿನ್ನಕ್ಕೆ ಹೋಗಿದ್ದಕ್ಕೆ ಅವ್ರ ತಟ್ಟೆಯಲ್ಲಿರೋ ಪೀಸ್ ನನಗೆ ಹಾಕಿದ್ರು.
ಯಾರು?
ರಾಜ್ ರಾಜ್ಕುಮಾರ್ ಅವರು
ರಾಜ್ಕುಮಾರ್ ಅವರು. Dr. Rajkumar ಅವರು ಅವ್ರ ತಟ್ಟೆಯಲ್ಲಿ ಇದ್ದಿದ್ದ ಪೀಸನ್ನು ನಿಮ್ಮ ತಟ್ಟೆಗೆ ಹಾಕಿದ್ರು.
ಹಾಕಿದ್ರು. ನನಗೆ ಅಲ್ಲೇ ಅಳುನೂ ಬಂದ್ಬಿಡ್ತು, ಹೊಟ್ಟೆ ತುಂಬೋದಂಗೆ ಆಯಿತು. ನಾನು ಅಲ್ಲಿ ತನಕ ಅವ್ರ ತಟ್ಟೆಯಲ್ಲಿ ತಲೆನೂ ಕಾಲಿತ್ತು.
ಹ್ಮ್
ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಗಂಡಸ್ರು ತಲೆ ಕಾಲು ತಿನ್ನಬಾರ್ದು, ತಲೆ ಅಲ್ಲಾಡುತ್ತೆ ಹಂಗೆ ಹಿಂಗೆ ಅಂತ ಇದ್ರು.
ಹ್ಮ್
ಅವ್ರ ತಟ್ಟೆಯಲ್ಲಿ ಅದಿದ್ದು ನಾನು ನೋಡಿದ್ದಕ್ಕೆ ಅವ್ರು ಅಂದಿದ್ದು, ನನಗೆ ತಲೆ ಕಾಲು ಅಂದರೆ ಇಷ್ಟ, ನಾನು ಜಾಸ್ತಿ ಅದನ್ನೇ ತಿನ್ನೋದು ಅಂತ ಅಂದರು. ನನಗೆ ಅವ್ರ ಮಾತು ನನಗೆ ಹೊಟ್ಟೆ ತುಂಬ ಅಳು ಬರ್ತಾಯಿದೆ, ಏನು ಮಾಡೋಕ್ಕೂ ಆಗಿಲ್ಲ.
ಹ್ಮ್
ಆ ಖುಷಿಲೇ ನಾನು ದೇವ್ರ ಪಕ್ಕದಲ್ಲೇ ಕುಂತ್ಕೊಂಡಂಗೆ ಆಗೋಯ್ತು. ಸರಿ, ಕಷ್ಟಪಟ್ಟು ಏನೋ ಇದು ಮಾಡ್ಕೊಂಡು ತಿಂದೆ. ಆಮೇಲೆ ತಂದು ಹಾಕಿದ್ರು.
ಆದರೂ ನೀವು ಭಾಳ ಪುಣ್ಯ ಮಾಡಿದ್ದೀರಾ. ನಮಗಂತೂ ಒಂದು ದಿನಕ್ಕೂ ಅಣ್ಣವ್ರನ್ನ ಸ್ಟ್ರೈಟಾಗಿ ನೋಡೋದಕ್ಕೂ ಸಿಗಲಿಲ್ಲ. ಅವ್ರ ಜೊತೆ
ಇಲ್ಲ, ಅಯ್ಯೋ ನನಗೆ ದೊಡ್ಡ ಅಣ್ಣವ್ರಾದ್ಮೇಲೆ ವಿಷ್ಣುವರ್ಧನ್ ಜೊತೆನೂ ಮಾಡಿದ್ದೀನಿ, ಅವ್ರ ಜೊತೆ ಮಾಡಿದ್ದೀನಿ ಅಂದರೆ ಟಿಫನ್ ಮಾಡಿದ್ದೀನಿ.
ವಿಷ್ಣು ವಿಷ್ಣುವರ್ಧನ್ ಅವ್ರ ಜೊತೆ ಟಿಫನ್ ಮಾಡಿದ್ದೀರಾ.
ಅದು ಮುಂದೆ ಕೇಳ್ತೀನಿ ಅದು ಹೆಂಗೆ ಏನು ಅಂತ.
ಸರಿ ಸರಿ.
ಅದಾದಮೇಲೆ ಅಣ್ಣವ್ರು ನನಗೆ ಭುಜ ಎಲ್ಲ ತಟ್ಟಿ ಡ್ರೈವಿಂಗ್ ಚೆನ್ನಾಗಿ ಮಾಡ್ತೀಯ ಅಂತಪ್ಪ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಅದೊಂದು ಖುಷಿ ಚಿನ್ನೇಗೌಡ್ರ ಹತ್ರ ಇದ್ದಿದ್ದಕ್ಕೆ.
ಹ್ಞೂ ಹ್ಞೂ
ಆವಾಗ ನಾನು ಅವ್ರ ಹತ್ರ ಇದ್ದಾಗ ವಿಜಯ ರಾಘವೇಂದ್ರ ಅವರು ಫಸ್ಟ್ ಇಯರ್ ಪಿ ಯು ಸಿನ ಏನೋ ಇದ್ದರು.
ಹ್ಞೂ ಹ್ಞೂ
ಮುರಳಿ ಏಯ್ತ ಏನೋ, ಮಗಳು ರಾಣಿಯವರು ಕಾಲೇಜಲ್ಲಿದ್ದರು.
ಇಟ್ಸ್ ಹ್ಞೂ ಹ್ಞೂ ಹ್ಞೂ
ಇವರು ಹೊಸ್ದಾಗಿ ಕಾರ್ ತೊಗೊಂಡ್ರು, ಯಾರು Vijaya Raghavendra, white colour Maruti car ಅವಾಗ ಹೊಸ್ದಾಗಿ ಬಂದಿತ್ತು.
ಹ್ಞೂ ಹ್ಞೂ
ಆ ಕಾರ್ ತೊಗೊಂಡಿದ್ರು. ನಾನು ಅದೇ ಟೈಮಲ್ಲಿ ನಮ್ಮ ಎರಡನೇ ಅಣ್ಣ ಕಾಂತ ಅಂತ ಹೇಳಿ ಅವನದು ಮದುವೆ ಫಿಕ್ಸ್ ಆಗೋಯ್ತು.
ಹ್ಞೂ
ಇಲ್ಲಿ ಇವ್ರದ್ದು ಮದುವೆ,
ಯಾರ್ದು?
ಚಿನ್ನೇಗೌಡ್ರ ಮಗಳದು ರಾಣಿಯವ್ರದ್ದು ಮಗಳದು ಅವ್ರದ್ದು ಮದುವೆ ಆಯಿತು.
ಓ, ಅವ್ರ ಮದುವೆ. ಹ್ಞೂ ಹ್ಞೂ
ನಮ್ಮ ಮನೇಲಿ ನಮ್ಮ ಅಣ್ಣನ ಮದುವೆ ಆಯಿತು. ಇವಾಗ ಅಣ್ಣನ ಮದುವೆಗೆ ಹೋಗ್ಲಿಲ್ಲ ಅಂದರೆ ಹೆಂಗಾಗುತ್ತೆ?
ಹೌದು.
ಆಮೇಲೆ ಆ ಟೈಮಲ್ಲಿ ಹೆಂಗೆ ಅಂದರೆ, ನಮ್ಮ ಕಡೆ ಯಾವ್ದಾನ ಒಂದು ಮದುವೆ ಐತೆ ಅಂತ ಅಂದರೆ ಕೆಲ್ಸಕ್ಕೆ ಹೋಗೋರು ಕೆಲಸ ಬಿಟ್ಟ ಅಂತಲೇ ಲೆಕ್ಕ, ಸ್ಕೂಲ್ಗೆ ಹೋಗೋರು ಹದಿನೈದು ದಿವಸ ಆದ್ರೂ ಹೋಯ್ತಾ ಇರಲಿಲ್ಲ, ಆ ಥರ ಆಗ್ತಾಯಿತ್ತು.
ಹ್ಞೂ ಹೋಗಲ್ಲ, ಹೌದು.
ಹಂಗಾಗಿ ನಮ್ಮ ಅಣ್ಣನ ಮದುವೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಬೇರೆಯವರು ಸೇರ್ಕೊಂಬಿಟ್ಟಿದ್ರು.
ಅಂದರೆ ನಿಮ್ಮ ಡ್ರೈವಿಂಗ್ ಜಾಗಕ್ಕೆ ಇನ್ನೊಬ್ಬ ಡ್ರೈವರ್.
ಡ್ರೈವಿಂಗ್ ಜಾಗ ಬೇರೆಯವ್ರು ಬಂದಿದ್ದರು. ಆಮೇಲೆ ಅವರು ಫ್ಯಾಮಿಲಿ ಮ್ಯಾನ್ ಆಗಿದ್ದರು, ನಾನಿನ್ನೂ ಗುಂಡ್ರಗೋವಿ ಥರ ಇದ್ದೆ.
ಹ್ಞೂ ಹ್ಞೂ
ಸರಿ, ಹಂಗಾಗಿ ಸರಿ ಆಯ್ತು ಬಿಡಿ ನೀವೇ ಮಾಡಿ ಅಂದ್ಕೊಂಡು ನಾನು
ಸೊ ಗುಂಡ್ರಗೋವಿ ಅಂತ ನೀವೇನು ಹೇಳಿದ್ರಿ, ಅದು ನಿಮ್ಮ ಒಂದು ಚಲನಚಿತ್ರ ನಿರ್ದೇಶನ ಮಾಡಿದ್ದೀರಾ ಅದೇ ಹೆಸರಲ್ಲಿ.
ಹಾಂ ಹಾಂ ಹೌದು ಹೌದು ಮುಂದಕ್ಕೆ ಅದಾಗತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ನೋಡಿ ಸಡನ್ನಾಗಿ ಬಂತು ಅದು, ಅದೇ ಟೈಮ್ ಅನ್ನೋದು.
ಹೌದು,
ಅದಕ್ಕೆ ಯಾವಾಗಲೂ ಮಾತಾಡ್ಬೇಕಾದ್ರೆ ಒಳ್ಳೇದನ್ನೇ ಮಾತಾಡ್ಬೇಕು ಅಂತ ದೊಡ್ಡವ್ರು ಹೇಳಿದ್ದಾರೆ.
ಹೇಳಿದ್ದಾರೆ.
ನೋಡಿ ಸಡನ್ನಾಗಿ ಹಂಗೆ ಬಂತು ಅದು. ಸರಿ ಆಯ್ತು ಅಂದ್ಬಿಟ್ಟು ಅಲ್ಲಿಂದ ನಾವು ಅವ್ರ ಮನೆ ಬಂದು ಮೋದಿ ಹಾಸ್ಪಿಟ್ಲ್ ಹತ್ರ. ಸರಿ, ನಾವು ಬಸ್ ಹತ್ಬೇಕಂತಂದರೆ ಇ ಎಸ್ ಐ ಸ್ಟಾಪ್ಗೆ ಹೋಗ್ಬೇಕು. ಇ ಎಸ್ ಐ ಸ್ಟಾಪ್ಗೆ ಹೋದೆ, ಅಲ್ಲಿ ಎದುರುಗಡೆನೆ ವ್ಯಾಸ ರಿಫ್ರೆಶ್ಮೆಂಟ್ ಅಂತ ಹೋಟ್ಲಿತ್ತು.
ಹೌದು.
ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಇಂಡಸ್ಟ್ರಿಯಲ್ ಏರಿಯಾ, ಅಲ್ಲಿ ವ್ಯಾಸ ಪ್ಯಾರಡೈಸ್ ಅಂತ ಅವರವ್ರದ್ದೇನೆ.
ಹ್ಞೂ ಹ್ಞೂ
ಊಟ ಮಾಡೋಣ ಅಂತ ಹೋಗಿದ್ದೆ. ಅಲ್ಲಿ ಸಡನ್ನಾಗಿ ಅಲ್ಲಿ ಅವರು ಡ್ರೈವರ್ ಬೇಕು ಅಂತ ಮಾತಾಡ್ತಾಯಿದ್ರು.
ಹ್ಞೂ ಹ್ಞೂ
ಸರಿ, ನಾನು ಊಟ ಮಾಡ್ತಾಯಿದ್ದನ್ನು ಕೇಳಿಸ್ಕೊಂಡು ಅವ್ರನ್ನ ಕೇಳಿದೆ, ಯಾರಿಗೆ ಏನಪ್ಪ ಅಂತ ಅಂದರೆ, ಯಾಕೆ ಯಾರನ್ನ ಇದ್ದಾರಾ ಅಂತ ಅಂದರು.
ಹ್ಞೂ
ನಾನೇ ಇದ್ದೀನಿ ಅಂತ ಅಂದೆ.
ಹ್ಞೂ ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನೋ ಥರ ಗಾದೆ ಆಯ್ತು.
ಅವ್ರು ಸತೀಶ್ ಅಣ್ಣ ಅಂತ, ಅವನ ಸತೀಶ್ ಅಣ್ಣ ಅಂತ ಅವರು.
ಹ್ಞೂ
ಆಮೇಲೆ ಅವ್ರ ಬಾಮೈದ ಬಂದು ಶ್ರೀಧರ್ ಅಂತ ಸ್ವಲ್ಪ ದಿವಸ ಅವ್ರ ಜೊತೆ ಹೋಟ್ಲದು ಡ್ಯೂಟಿ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಮ್ ಹ್ಮ್
ಆ ಹೋಟ್ಲು ಡ್ಯೂಟಿ ಮಾಡಬೇಕಾದ್ರೆ ನಾನು
ಬಟ್ ಅಷ್ಟೊತ್ತಿಗೆ ಆಗಲೇ ನಿಮಗೆ ಟಚ್ ಇರಲಿಲ್ಲ ಅನ್ಸುತ್ತೆ ಕನ್ನಡ ಇಂಡಸ್ಟ್ರಿಗೆ. ಅಷ್ಟೊತ್ತಿಗೆ ಆಗಲೇ ಟಚ್ ಬಿಟ್ಬಿಟ್ಟಿತ್ತ?
ಇಲ್ಲ ಇತ್ತು. ಅವಾಗ ಏನಾಯ್ತು ಅಂತ ನಾನು ಆ್ಯಕ್ಟಿಂಗ್ ಮಾಡ್ಬೇಕಂತ ಇದ್ದಿದ್ದು, ಆ್ಯಕ್ಟಿಂಗ್ ಮಾಡ್ಬೇಕಂತ ಇದ್ದಿದ್ದು.
ಆ್ಯಕ್ಟಿಂಗ್ ಮಾಡ್ಬೇಕಂತ ಇದ್ರೆ.
ಏನಂದರೆ ನನ್ನ ಪರ್ಸ್ನಾಲಿಟಿ ನೋಡ್ಬಿಟ್ಟು ಆತ ನೀನು ಕಾಮಿಡಿಗೂ ಇಲ್ಲ ಆಯ್ತಾ ಇದಕ್ಕೂ ಇಲ್ಲ, ಜೂನಿಯರ್ ಆರ್ಟಿಸ್ಟಾಗಿ ಮಾಡ್ತೀಯ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆ್ಯಕ್ಟಿಂಗ್ದು ಕಂಡ ಮಾಡೋರಲ್ಲ, ಸರಿ ಆ್ಯಕ್ಟಿಂಗೇ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾನು ದೇವರಾಜ್ ಅಂತ ಅಂದಲ್ಲ, ದೇವರಾಜ್ ಅವ್ರ ಹತ್ರ ಕೆಲಸ ಮಾಡ್ಬೇಕಾದ್ರೆ ಲಕ್ಷ್ಮಣ್ ಕಾಸ್ಟ್ಯೂಮ್ ಅವರು ಇದ್ದರು ಅವರು.
ಹ್ಮ್ ಹ್ಮ್
ಅವಾಗ ಅವ್ರಿಗೆ ಪರ್ಸ್ನಲ್ ಆಗಿದ್ರು
ಹ್ಮ್ ಕಾಸ್ಟ್ಯೂಮ್ ಡಿಸೈನರ್.
ಕಾಸ್ಟ್ಯೂಮ್ ಇದು.
ಹ್ಮ್
ಅವ್ರು ಅವತ್ತು ಸಡನ್ನಾಗಿ ಆ ಹೋಟ್ಲಿಗೆ ಬಂದಿದ್ರು ಇಲ್ಲ ನೀರು ಏನಕ್ಕೋ ಬಂದಿದ್ರು ಒಟ್ಟಿನಲ್ಲಿ.
ಹ್ಮ್
ನಾನು ಗಾಡಿ ಅವಾಗ ತಾನೇ ನಿಲ್ಲಿಸ್ಬಿಟ್ಟು ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೆ. ಆಮೇಲೆ ನೋಡಿ ಅವರೇ ಮಾತಾಡ್ಸಿದ್ರು. ಮಾತಾಡಿದೆ, ಅಣ್ಣ ಏನಂತ. ಅವ್ರ ಕೆ ನೀನೇನ ಇಲ್ಲಿ ಅಂತ ಅಂದ್ರು.
ಹ್ಮ್
ಈ ಥರ ಹಿಂಗೆ ಹಿಂಗೆ ಆಯ್ತಣ್ಣ ಅಂತ ಅಂದ್ರು. ಒಬ್ರ ಹತ್ರ ಸೇರಿಸ್ತೀನಿ, ಏನಾದ್ರೆ ಅವರು ಬೈತಾರೆ, ಮಾತ್ರ ಮನುಷ್ಯ ತುಂಬ ಒಳ್ಳೆಯವರು, ಮಾಡ್ತೀಯ ಅಂತ.
ಹ್ಮ್ ಹ್ಮ್
ಮನೆ ಬಂದು ವಿಜಯನಗರ ಅಂತ ಅಂದ್ರು.
ಹ್ಮ್
ನಾನು ಇದು ಸಿನಿಮಾ ಅಲ್ಲಿ ರುಚಿ ನೋಡ್ಬಿಟ್ಟಿದ್ದೀನಿ, ಇಡ್ಲಿ ಹೊಡೆಯೋದು, ಅದೇ ಆಸೆ.
ಮತ್ತೆ ಆ,
ಅಣ್ಣ ಅವ್ರು ಏನರಲ್ಲನ ಹೊಡಿಲಿ, ಕೈಯೆಲ್ಲನ ಹೊಡಿಲಿ, ಮೆಟ್ಟಲನ ಹೊಡಿಲಿ, ನಾನು ಸಿನಿಮಾಲಿ ಇರಬೇಕು ಇರಬೇಕು, ಯಾರ ಹತ್ರ ಏನನ್ನ ಮಾಡ್ತೀನಿ ಅಂತ ಅಂದ್ರು.
ಹ್ಮ್
ಓಂ ಪ್ರಕಾಶ್.
ಓಂ ಪ್ರಕಾಶ್ ರಾವ್.
ಹಾಂ.